ಆಕಾಶವಾಣಿ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ವಿಶೇಷ ಸಂವಾದ ಕಾರ್ಯಕ್ರಮ ಪರಿವರ್ತನೆಯ ಪರ್ವ ಸುಧಾರಣೆಗಳ ವರ್ಷ 2025. ಭಾಗವಹಿಸುವವರು ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗದ ಅಭಯ್ ಮತ್ತು ಚೇತನ್.
ನಮಸ್ಕಾರ ಶ್ರೋತೃಗಳೇ, ಆಕಾಶವಾಣಿಯ ಈ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಭಾರತದ ಇತಿಹಾಸದಲ್ಲಿ ಕೆಲವು ವರ್ಷಗಳು ಕೇವಲ ಕಾಲಗಣನೆಗೆ ಮಾತ್ರ ಸೀಮಿತವಾಗಿ ಉಳಿಯದೆ ರಾಷ್ಟ್ರದ ಭವಿಷ್ಯವನ್ನು ನಿರ್ಧರಿಸುವ ಮೈಲಿಗಲ್ಲುಗಳಾಗಿ ದಾಖಲಾಗುತ್ತವೆ. ಅಂತಹ ಒಂದು ಮಹತ್ವದ ವರ್ಷವೇ 2025. ಪ್ರಧಾನಮಂತ್ರಿಯವರ ದೂರದೃಷ್ಟಿಯ ನಾಯಕತ್ವದಲ್ಲಿ ಭಾರತವು ಇಂದು ವಿಕಸಿತ ಭಾರತ 2047ರ ಗುರಿಯತ್ತ ಕೇವಲ ಹೆಜ್ಜೆ ಹಾಕುತ್ತಿಲ್ಲ, ಬದಲಿಗೆ ಸುಧಾರಣೆಗಳ ಎಕ್ಸ್ಪ್ರೆಸ್ ಅನ್ನು ಏರಿ ತನ್ನ ಅಭಿವೃದ್ಧಿಯೆಡೆಗಿನ ಪಯಣದ ವೇಗವನ್ನು ಹೆಚ್ಚಿಸಿದೆ. ಇದು ಕೇವಲ ಅಂಕಿಅಂಶಗಳಲ್ಲಿ ಅಭಿವೃದ್ಧಿಯನ್ನು ತೋರಿಸುವ ವರ್ಷವಾಗಿರದೆ, ಇದು ಹಳೆಯ ಸಂಕೋಲೆಗಳನ್ನು ಕಳಚಿ ಹೊಸ ಆಡಳಿತ ವ್ಯವಸ್ಥೆ, ಸುಸ್ಥಿರ ಆರ್ಥಿಕತೆ ಮತ್ತು ಅಚಲ ರಾಷ್ಟ್ರೀಯ ಭದ್ರತೆಯನ್ನು ಮೈಗೂಡಿಸಿಕೊಂಡ ಪರಿವರ್ತನೆಯ ಪರ್ವವಾಗಿದೆ.
ಹೌದು ಅಭಯ್, ನಾವು ಸ್ವಾತಂತ್ರ್ಯದ 100ನೇ ವರ್ಷದತ್ತ ಸಾಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಈ ವರ್ಷ ಜಾರಿಗೆ ಬಂದಿರುವಂತಹ ರಚನಾತ್ಮಕ ಸುಧಾರಣೆಗಳು ದೇಶದ ಪ್ರತಿಯೊಬ್ಬ ನಾಗರಿಕನ ಜೀವನದ ಗುಣಮಟ್ಟವನ್ನು ಸುಧಾರಿಸುವಲ್ಲಿ ಯಶಸ್ವಿಯಾಗಿವೆ. ನವಭಾರತವು ಒಂದು ತನ್ನ ಇತಿಹಾಸದ ಹೊರೆಯಿಂದ ಮುಕ್ತವಾಗಿ ಆಧುನಿಕತೆಯತ್ತ ಸಾಗ್ತಾ ಇದೆ. ಹಿಂದೆ ತೆರಿಗೆ ಪಾವತಿಸೋದು ಒಂದು ಹೊರೆಯಾಗಿತ್ತು, ಆದರೆ ಇಂದು ಅದು ರಾಷ್ಟ್ರ ನಿರ್ಮಾಣದ ಹೆಮ್ಮೆಯಾಗಿ ಬದಲಾಗಿದೆ. ಅಷ್ಟೇ ಅಲ್ಲದೆ ರಕ್ಷಣಾ ಕ್ಷೇತ್ರದಲ್ಲಿ ನಾವು ಆಮದುದಾರರಿಂದ ರಫ್ತುದಾರರಾಗಿ ಬದಲಾಗ್ತಾ ಇದ್ದೇವೆ. ಇಂದಿನ ಈ ಚರ್ಚೆಯಲ್ಲಿ 10 ಪ್ರಮುಖ ಸುಧಾರಣಾ ವಲಯಗಳ ವಿಷಯಗಳ ಬಗ್ಗೆ ಅತ್ಯಂತ ಆಳವಾಗಿ ಅಧಿಕೃತ ಅಂಕಿ ಅಂಶಗಳ ಜೊತೆಗೆ ವಿಶ್ಲೇಷಣೆಯನ್ನ ಮಾಡೋಣ.
ತೆರಿಗೆ ಸುಧಾರಣೆ ದುರ್ಬರ ನೀತಿಯಿಂದ ನಾಗರಿಕ ಸ್ನೇಹಿ ವ್ಯವಸ್ಥೆಯತ್ತ.
ಚೇತನ್ ಅವರೇ, ನಾವು ತೆರಿಗೆಯ ಇತಿಹಾಸವನ್ನು ಗಮನಿಸಿದ್ರೆ 1930ರಲ್ಲಿ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರ ದಬ್ಬಾಳಿಕೆಯ ಉಪ್ಪಿನ ತೆರಿಗೆಯನ್ನು ವಿರೋಧಿಸುವ ಮೂಲಕ ನಾಗರಿಕ ಮತ್ತು ಸರ್ಕಾರದ ನಡುವಿನ ಸಂಬಂಧ ಹೇಗಿರಬಾರದು ಎಂಬುದನ್ನು ತೋರಿಸಿಕೊಟ್ಟಿದ್ದರು. ನಂತರ 1970ರ ದಶಕದಲ್ಲಿ ಆದಾಯ ತೆರಿಗೆ 97.5%ರಷ್ಟಿದ್ದ ದಾರುಣ ಸ್ಥಿತಿಯನ್ನು ಭಾರತ ಕಂಡಿದೆ. ಇದು ನಾಗರಿಕರಲ್ಲಿ ದೇಶದ ಬಗ್ಗೆ ಅಪನಂಬಿಕೆಯನ್ನು ಮೂಡಿಸಿತ್ತು. ಆದರೆ 2025ರ ಐತಿಹಾಸಿಕ ತೆರಿಗೆ ಸುಧಾರಣೆಗಳು ಈ ಹಳೆಯ ದಮನಕಾರಿ ನೀತಿಗೆ ಪೂರ್ಣ ವಿರಾಮ ಹಾಕಿವೆ.
ನೋಡಿ ಅಭಯ್, ಈ ಬದಲಾವಣೆಯ ಹಿಂದೆ ಲಾಫರ್ ಕರ್ವ್ ಈ ಒಂದು ಆರ್ಥಿಕ ಸಿದ್ಧಾಂತದ ಪ್ರಾಯೋಗಿಕ ಅಳವಡಿಕೆ ಇದೆ. ಅಂದ್ರೆ ತೆರಿಗೆ ದರಗಳು ನ್ಯಾಯಯುತವಾಗಿ ಮತ್ತು ಸರಳವಾಗಿದ್ದಾಗ ತೆರಿಗೆದಾರರ ಸಂಖ್ಯೆ ಹೆಚ್ಚಾಗುತ್ತೆ ಮತ್ತು ಸರ್ಕಾರದ ಒಟ್ಟು ಆದಾಯವೂ ಕೂಡ ವೃದ್ಧಿಯಾಗತ್ತೆ. 2025ರಲ್ಲಿ ಜಾರಿಗೆ ಬಂದಂತಹ ಹೊಸ ತೆರಿಗೆ ವ್ಯವಸ್ಥೆ ಮಧ್ಯಮ ವರ್ಗದ ಪಾಲಿಗೆ ವರದಾನವೇ ಆಗಿದೆ. ಈಗ ವಾರ್ಷಿಕ 12 ಲಕ್ಷ ರೂಪಾಯಿಗಳವರೆಗೆ ಯಾವುದೇ ತೆರಿಗೆಯನ್ನ ಪಾವತಿಸಬೇಕಾಗಿಲ್ಲ. ಇದಕ್ಕೆ 75,000 ರೂಪಾಯಿಗಳ ಪ್ರಮಾಣಿತ ಕಡಿತ ಅಂದ್ರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನ ಸೇರಿಸಿದ್ರೆ ಸುಮಾರು 12.75 ಲಕ್ಷ ರೂಪಾಯಿವರೆಗೆ ಸಂಪೂರ್ಣವಾಗಿ ತೆರಿಗೆ ಮುಕ್ತವಾಗುತ್ತೆ. ಅಧಿಕೃತ ಮಾಹಿತಿ ಪ್ರಕಾರ 12 ಲಕ್ಷ ರೂಪಾಯಿ ಆದಾಯ ಉಳ್ಳವರಿಗೆ ಸುಮಾರು 80,000, ಹಾಗೆಯೇ 18 ಲಕ್ಷ ರೂಪಾಯಿ ಆದಾಯ ಉಳ್ಳವರಿಗೆ 70,000 ರೂಪಾಯಿಗಳಷ್ಟು ನೇರ ತೆರಿಗೆ ಉಳಿತಾಯ ಆಗ್ತಾ ಇದೆ. ಇದು ಕೇವಲ ಅಂಕಿಅಂಶ ಮಾತ್ರ ಅಲ್ಲ, ಬದಲಿಗೆ ಪ್ರತಿಯೊಬ್ಬ ಸಂಬಳ ಪಡೆಯುವಂತಹ ಉದ್ಯೋಗಿಯ ಕೈಯಲ್ಲಿ ಹೆಚ್ಚಿನ ಹಣ ಉಳಿಯುವಂತೆ ಮಾಡುವ ಒಂದು ಸಾಮಾಜಿಕ ಒಪ್ಪಂದ ಕೂಡ ಆಗಿದೆ.
ನಿಜ. ಇನ್ನು ಪರೋಕ್ಷ ತೆರಿಗೆ ಅಂದ್ರೆ ಜಿಎಸ್ಟಿ ವಿಷಯಕ್ಕೆ ಬಂದ್ರೆ ವ್ಯಾಟ್ ಯುಗದ ಗೊಂದಲಗಳು ಈಗ ಇತಿಹಾಸ. ಹಿಂದೆ ರಾಜ್ಯಗಳು ಮನಬಂದಂತೆ ತೆರಿಗೆ ದರಗಳನ್ನು ಬದಲಾಯಿಸುತ್ತಾ ಇದ್ವು. 2017ರ ಜುಲೈ 1ರಂದು ಒಂದು ದೇಶ ಒಂದು ತೆರಿಗೆ ಎಂಬ ಘೋಷವಾಕ್ಯದೊಂದಿಗೆ ಜಿಎಸ್ಟಿ ಜಾರಿಗೆ ಬಂದಾಗ ಅದು ಭಾರತದ ಸಂಕೀರ್ಣ ತೆರಿಗೆ ಇತಿಹಾಸದಲ್ಲೇ ಅತಿದೊಡ್ಡ ಬದಲಾವಣೆಯಾಗಿತ್ತು. ಆಗ ಸುಮಾರು 17 ವಿವಿಧ ಪರೋಕ್ಷ ತೆರಿಗೆಗಳನ್ನು ಅಂದರೆ VAT, excise duty, service tax ಇತ್ಯಾದಿಗಳನ್ನು ಒಂದೇ ಸೂರಿನಡಿ ತರಲಾಗಿತ್ತು. ಆರಂಭದಲ್ಲಿ ಪ್ರಮುಖವಾಗಿ 5%, 12, 18 ಮತ್ತು 28% ಎಂಬ 4 ಹಂತದ ತೆರಿಗೆ ಸ್ಲ್ಯಾಬ್ಗಳಿದ್ದವು. ಇದರ ಜೊತೆಗೆ ಐಷಾರಾಮಿ ವಸ್ತುಗಳ ಮೇಲೆ ಹೆಚ್ಚುವರಿ ಸೆಸ್ ಕೂಡ ಇತ್ತು. ಆಗಿನ ವ್ಯವಸ್ಥೆಯಲ್ಲಿ ದರಗಳ ವರ್ಗೀಕರಣದ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದವು ಮತ್ತು ಸಣ್ಣ ವ್ಯಾಪಾರಿಗಳಿಗೆ ತಾಂತ್ರಿಕವಾಗಿ ಹೊಂದಿಕೊಳ್ಳುವುದು ಸವಾಲಾಗಿತ್ತು. ಜಿಎಸ್ಟಿಗೆ ಸಂಬಂಧಿಸಿದಂತೆಯೂ 2025ರ ವರ್ಷ ಪ್ರಮುಖವಾಗಿದೆ. ಕಳೆದ ವರ್ಷದಿಂದ ಸರ್ಕಾರ ಈ ವ್ಯವಸ್ಥೆಯನ್ನು ಅತ್ಯಂತ ನಾಗರಿಕ ಸ್ನೇಹಿಯಾಗಿ ರೂಪಿಸಿದೆ. ಹಳೆಯ ಗೊಂದಲಗಳನ್ನು ನಿವಾರಿಸಿ ಈಗ ಪ್ರಮುಖವಾಗಿ ಎರಡು ಅಂದರೆ 5% ಮತ್ತು 18% ಸ್ಲ್ಯಾಬ್ಗಳಿಗೆ ಮಾತ್ರ ಹೆಚ್ಚಿನ ಒತ್ತು ನೀಡಲಾಗಿದೆ. ಇದನ್ನು ನಾವು 4 ಅಂಶಗಳ ಮೂಲಕ ಅರ್ಥೈಸಿಕೊಳ್ಳಬಹುದು. ಒಂದು, ಸ್ಲ್ಯಾಬ್ಗಳ ಸರಳೀಕರಣ. ಹಿಂದೆ ಅನೇಕ ಸ್ಲ್ಯಾಬ್ಗಳಿದ್ದ ಕಾರಣ ವರ್ಗೀಕರಣದಲ್ಲಿ ವಿವಾದಗಳಾಗುತ್ತಿದ್ದವು. ಈಗ ತೆರಿಗೆ ರಚನೆಯನ್ನು ವೈಜ್ಞಾನಿಕವಾಗಿ ಮರುಹೊಂದಿಸಲಾಗಿದೆ. ಅಗತ್ಯ ವಸ್ತುಗಳನ್ನು ಕಡಿಮೆ ಸ್ಲ್ಯಾಬ್ನಲ್ಲಿರಿಸಿ ವ್ಯವಹಾರ ನಡೆಸುವ ಪ್ರಕ್ರಿಯೆ ಅಂದರೆ is of doing business ಅದನ್ನು ಸುಲಭಗೊಳಿಸಲಾಗಿದೆ. ಎರಡನೇದು, ಸಾಮಾಜಿಕ ಭದ್ರತೆಗೆ ಆದ್ಯತೆ. ವಿಮೆ ಎನ್ನುವುದು ಪ್ರತಿಯೊಬ್ಬ ನಾಗರಿಕನ ಹಕ್ಕು ಎಂಬ ನಿಲುವನ್ನು ತಳೆದಿರುವ ಸರ್ಕಾರ ಆರೋಗ್ಯ ಮತ್ತು ಜೀವ ವಿಮೆಯ ಮೇಲಿನ 18% ಜಿಎಸ್ಟಿಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸಿದೆ. ಇದು ಮಧ್ಯಮ ವರ್ಗದ ಕುಟುಂಬಗಳಿಗೆ ವಾರ್ಷಿಕ ಸಾವಿರಾರು ರೂಪಾಯಿಗಳ ಉಳಿತಾಯ ಮಾಡಿಕೊಟ್ಟಿದೆ. ಮೂರನೇದು, ಮನೆ ಬಳಕೆಯ ವಸ್ತುಗಳ ಮೇಲಿನ ದರ ಇಳಿಕೆ. ಗೃಹೋಪಯೋಗಿ ವಸ್ತುಗಳಾದ ಎಸಿ ಮುಂತಾದವುಗಳ ಮೇಲಿನ ತೆರಿಗೆಯನ್ನು 28%ರಿಂದ 18%ಕ್ಕೆ ಇಳಿಸಲಾಗಿದೆ. ಇದರಿಂದ ಗ್ರಾಹಕರಿಗೆ ಒಂದು ಯೂನಿಟ್ ಮೇಲೆ ಸುಮಾರು 2,800ರಿಂದ 3,000 ರೂಪಾಯಿವರೆಗೆ ಲಾಭವಾಗ್ತಾ ಇದೆ.
ಈ ರೀತಿಯ ಕಡಿತದಿಂದಾಗಿ ಸಾಮಾನ್ಯ ಜನರ ಮಾಸಿಕ ಬಜೆಟ್ನಲ್ಲಿ 13% ಉಳಿತಾಯವಾಗುತ್ತಿರುವುದು ಕಂಡುಬಂದಿದೆ. ನಾಲ್ಕನೇದು, ಆರ್ಥಿಕತೆಯ ಬಲವರ್ಧನೆ. ತೆರಿಗೆ ದರಗಳನ್ನು ಕಡಿಮೆ ಮಾಡಿದಾಗ ತೆರಿಗೆ ವಂಚನೆ ಕಡಿಮೆ ಆಗುತ್ತದೆ ಎಂಬ ತತ್ವ ಇಲ್ಲಿ ಸಾಬೀತಾಗಿದೆ. ಅಕ್ಟೋಬರ್ ನವೆಂಬರ್ 2025ರ ಅವಧಿಯಲ್ಲಿ ಜಿಎಸ್ಟಿ ಸಂಗ್ರಹವು 2.8% ಏರಿಕೆಯಾಗಿರುವುದು ಕೇವಲ ಅಂಕಿಅಂಶವಲ್ಲ, ಇದು ಜನರು ವ್ಯವಸ್ಥೆಯ ಮೇಲೆ ಇಟ್ಟಿರುವ ನಂಬಿಕೆಯ ಸಂಕೇತ. 2025ರ ದೀಪಾವಳಿ ಅವಧಿಯಲ್ಲಿ ದೇಶಾದ್ಯಂತ 6.05 ಲಕ್ಷ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ವಹಿವಾಟು ನಡೆದಿರುವುದು ಈ ಸುಧಾರಿತ ತೆರಿಗೆ ನೀತಿಯ ಫಲವೇ ಆಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, 2017ರಲ್ಲಿ ಕೇವಲ ಒಂದು ತೆರಿಗೆಯಾಗಿ ಆರಂಭವಾದ ಜಿಎಸ್ಟಿ 2025ರ ಹೊತ್ತಿಗೆ ಭಾರತದ ಆರ್ಥಿಕತೆಯನ್ನು ಡಿಜಿಟಲೀಕರಣಗೊಳಿಸಿ ಪಾರದರ್ಶಕಗೊಳಿಸಿದ ಮತ್ತು ಸಾಮಾನ್ಯ ಜನರ ಹಿತ ಕಾಯುವ ಒಂದು ಪ್ರಬಲ ಆರ್ಥಿಕ ಅಸ್ತ್ರವಾಗಿ ಮಾರ್ಪಟ್ಟಿದೆ.
ಮೂಲಸೌಕರ್ಯ ವಿಕಸಿತ ಭಾರತದ ಭದ್ರ ಬುನಾದಿ.
ನೋಡಿ, ಮೂಲ ಸೌಕರ್ಯದ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ವರ್ಷದ ಬಜೆಟ್ನಲ್ಲಿ ಮೂಲ ಸೌಕರ್ಯಕ್ಕಾಗಿ ಮೀಸಲಿಟ್ಟಂತಹ 11,21,101 ಕೋಟಿ ರೂಪಾಯಿಗಳ ಬೃಹತ್ ಹೂಡಿಕೆಯನ್ನು ಗಮನಿಸಬೇಕಾಗತ್ತೆ. ಇದು ನಮ್ಮ ಜಿಡಿಪಿಯ 3.1%ರಷ್ಟಾಗಿದೆ. ಈ ಬೃಹತ್ ಹೂಡಿಕೆಯು ಹಳ್ಳಿ ಹಳ್ಳಿಗೂ ಕೂಡ ತಲುಪ್ತಾ ಇದೆ. ಭಾರತ ಇಂದು ವಿಶ್ವದ ಎರಡನೇ ಅತಿದೊಡ್ಡ ರಸ್ತೆ ಜಾಲವನ್ನು ಹೊಂದಿದೆ. ಹಾಗೆ 2019ರಲ್ಲಿ 1,32,499 ಕಿಲೋಮೀಟರ್ ಇದ್ದಂತಹ ರಾಷ್ಟ್ರೀಯ ಹೆದ್ದಾರಿಗಳ ಉದ್ದವು ಇದೀಗ 2025ರ ವೇಳೆಗೆ 1,46,560 ಕಿಲೋಮೀಟರ್ಗೆ ವಿಸ್ತರಿಸಿದೆ. ಇದು ದೇಶದ ಸಾರಿಗೆ ವ್ಯವಸ್ಥೆಯಲ್ಲಿನ ಕ್ರಾಂತಿಕಾರಿ ಬದಲಾವಣೆಯಾಗಿದೆ.
ಹೌದು, ರೈಲ್ವೆ ಕ್ಷೇತ್ರದಲ್ಲಿ ಮಿಜೋರಾಂನ ಐಜ್ವಾಲ್ ಭಾರತದ ರೈಲ್ವೆ ನಕ್ಷೆಗೆ ಸೇರಿರುವುದು ಒಂದು ಐತಿಹಾಸಿಕ ಕ್ಷಣ. 8,000 ಕೋಟಿ ರೂಪಾಯಿ ವೆಚ್ಚದ ಬೈರಾಬಿ ಸೈರಾಂಗ್ ರೈಲು ಮಾರ್ಗವು ಈಶಾನ್ಯ ಭಾರತದ ಸಂಪರ್ಕವನ್ನೇ ಬದಲಿಸಿದೆ. ಇನ್ನು ಜಮ್ಮು ಕಾಶ್ಮೀರದ ಚಿನಾಬ್ ನದಿಯ ಮೇಲೆ ನಿರ್ಮಿಸಲಾದ ವಿಶ್ವದ ಅತ್ಯಂತ ಎತ್ತರದ ರೈಲ್ವೆ ಸೇತುವೆಯು ಕಾಶ್ಮೀರ ಕಣಿವೆಯನ್ನು ಸರ್ವಋತು ಸಂಪರ್ಕದೊಂದಿಗೆ ದೇಶದ ಉಳಿದ ಭಾಗಕ್ಕೆ ಜೋಡಿಸಿದೆ. ದಕ್ಷಿಣ ಭಾರತದಲ್ಲಿ ತಮಿಳುನಾಡಿನ ಹೊಸ ಪಮ್ಮನ್ ಸೇತುವೆ ಭಾರತದ ಮೊದಲ ವರ್ಟಿಕಲ್ ಲಿಫ್ಟ್ ಸಮುದ್ರ ಸೇತುವೆಯಾಗಿ ತಾಂತ್ರಿಕ ಮೆರುಗು ನೀಡಿದೆ.
ಅಷ್ಟೇ ಅಲ್ಲ, ವಂದೇ ಭಾರತ್ ಮತ್ತು ವಂದೇ ಮೆಟ್ರೋ ಅಥವಾ ನಮೋ ಭಾರತ್ ರ್ಯಾಪಿಡ್ ರೈಲುಗಳು ಪ್ರಯಾಣದ ಸಮಯವನ್ನ ಗಣನೀಯವಾಗಿ ಕಡಿಮೆ ಮಾಡ್ತಾ ಇದ್ದಾವೆ. ಉದಾಹರಣೆಗೆ, ಬಿಹಾರದ ಜಯನಗರದಿಂದ ಪಾಟ್ನಾಗೆ ಕೇವಲ 5.5 ಗಂಟೆಗಳಲ್ಲಿ ತಲುಪುವಂತಹ ವಂದೇ ಮೆಟ್ರೋ ರೈಲು ಉದ್ಯೋಗಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ದೊಡ್ಡ ವರದಾನವೇ ಆಗಿದೆ. ಇನ್ನು ವಿಮಾನಯಾನ ಕ್ಷೇತ್ರ ನೋಡೋದಾದ್ರೆ, ನಾಗರಿಕ ವಿಮಾನಯಾನ ಕ್ಷೇತ್ರದಲ್ಲಿ 2014ರಲ್ಲಿ ಕೇವಲ 74 ಇದ್ದಂತಹ ವಿಮಾನ ನಿಲ್ದಾಣಗಳ ಸಂಖ್ಯೆ ಇಂದು 163ಕ್ಕೆ ಏರಿಕೆಯಾಗಿದೆ.
ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆಯು ರೈಲ್ವೆ, ರಸ್ತೆ ಮತ್ತು ಜಲಮಾರ್ಗಗಳನ್ನು ಪರಸ್ಪರ ಜೋಡಿಸುವ ಮೂಲಕ ಸರಕು ಸಾಗಣೆ ವೆಚ್ಚವನ್ನು ಕಡಿಮೆ ಮಾಡಿದೆ. ಹಾಗೆಯೇ ಈ ವೇಗ ಭಾರತವನ್ನ ಪ್ರತಿ 12ರಿಂದ 18 ತಿಂಗಳಿಗೊಮ್ಮೆ $1 ಟ್ರಿಲಿಯನ್ ಆರ್ಥಿಕತೆಗೆ ಸೇರ್ಪಡೆ ಮಾಡಲು ಅನುವನ್ನು ಮಾಡಿಕೊಡ್ತಾ ಇದೆ.
ರಾಷ್ಟ್ರೀಯ ಭದ್ರತೆ, ಆಪರೇಷನ್ ಸಿಂಧೂರ್ ಮತ್ತು ಸಂಕಲ್ಪದ ಶಕ್ತಿ.
2025ರಲ್ಲಿ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ನಿರ್ಣಾಯಕ ಮತ್ತು ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಮೇ 7, 2025ರಂದು ಪ್ರಾರಂಭವಾದ ಆಪರೇಷನ್ ಸಿಂಧೂರ್ ಭಾರತದ ಹೊಸ ರಕ್ಷಣಾ ಸಿದ್ಧಾಂತವನ್ನು ಜಗತ್ತಿಗೆ ಪರಿಚಯಿಸಿದೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಒಳಭಾಗಕ್ಕೆ ನುಗ್ಗಿ ಭಯೋತ್ಪಾದಕರ 11 ವಾಯುನೆಲೆಗಳನ್ನು ಧ್ವಂಸಗೊಳಿಸಿದ್ದು ಕೇವಲ ಸೇನಾ ಕ್ರಮವಾಗಿರದೆ ಅದು ರಾಷ್ಟ್ರೀಯ ಸಂಕಲ್ಪದ ಪ್ರತೀಕವಾಗಿತ್ತು.
ಈ ಕಾರ್ಯಾಚರಣೆಯ ಯಶಸ್ಸಿನ ಹಿಂದೆ ನಮ್ಮ ತಾಂತ್ರಿಕ ಶಕ್ತಿ ಇದೆ. ಇದರಲ್ಲಿ ಬಳಸಿದಂತಹ ಬ್ರಹ್ಮೋಸ್ ಕ್ಷಿಪಣಿಗಳು ಮತ್ತು ಕಾಮಿಕೇಜ್ ಡ್ರೋನ್ಗಳು 100% ಮೇಡ್ ಇನ್ ಇಂಡಿಯಾ ಆಗಿರೋದು ಅತ್ಯಂತ ಹೆಮ್ಮೆಯ ಸಂಗತಿಯಾಗಿದೆ. ರಕ್ಷಣಾ ಉತ್ಪಾದನೆಯು ಇಂದು 1.54 ಲಕ್ಷ ಕೋಟಿ ರೂಪಾಯಿಯನ್ನ ದಾಟಿದೆ. ಇದು 2014ರಲ್ಲಿ ಕೇವಲ 40,000 ಕೋಟಿ ರೂಪಾಯಿ ಇತ್ತು. ನಾವು ಇಂದು ವಿಶ್ವದ 100ಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ರಕ್ಷಣಾ ಸಾಮಗ್ರಿಗಳನ್ನು ರಫ್ತು ಮಾಡ್ತಾ ಇದ್ದೇವೆ. ಅಮೇಠಿಯಲ್ಲಿ ನಿರ್ಮಾಣವಾಗುತ್ತಿರುವಂತಹ AK-203 ರೈಫಲ್ಗಳ ಉತ್ಪಾದನೆ ಮತ್ತು ಡಿಸೆಂಬರ್ 2025ರ ಒಳಗೆ ಸೈನ್ಯಕ್ಕೆ ಅವುಗಳ ಲಭ್ಯತೆಯು ಆತ್ಮನಿರ್ಭರ ಭಾರತದ ಸಂಕೇತವಾಗಿದೆ.
ವಿಶೇಷವೆಂದರೆ ಬಿಎಸ್ಎಫ್ ಟೆಕನ್ಪುರದಲ್ಲಿ ಭಾರತದ ಮೊದಲ ಡ್ರೋನ್ ವಾರ್ಫೇರ್ ಸ್ಕೂಲ್ ಅನ್ನು ಪ್ರಾರಂಭಿಸಲಾಗಿದೆ. ಇದು ಆಧುನಿಕ ಯುದ್ಧ ತಂತ್ರದಲ್ಲಿ ಭಾರತದ ಮುನ್ನಡೆಯನ್ನು ತೋರಿಸುತ್ತಾ ಇದೆ. ಸುಮಾರು 4.30 ಲಕ್ಷ ಕೋಟಿ ಮೌಲ್ಯದ ರಕ್ಷಣಾ ಖರೀದಿಗಳಿಗೆ ಅನುಮೋದನೆ ನೀಡಲಾಗಿದ್ದು, ಇದರಲ್ಲಿ ಎಚ್ಎಎಲ್ನ 156 ಲಘು ಯುದ್ಧ ಹೆಲಿಕಾಪ್ಟರ್ಗಳು ಮತ್ತು ಫ್ರಾನ್ಸ್ನಿಂದ 26 ರಾಫೆಲ್ ಎಂ ವಿಮಾನಗಳ ಖರೀದಿ ಒಪ್ಪಂದಗಳು ಸೇರಿವೆ. ಸಶಸ್ತ್ರ ಪಡೆಗಳಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಜವಾಬ್ದಾರಿ ನೀಡಿರುವುದು ಮತ್ತು ಅಗ್ನಿಪಥ್ ಯೋಜನೆಯ ಮೂಲಕ ಸೈನ್ಯವನ್ನು ಯುವ ಶಕ್ತಿಯಿಂದ ತುಂಬುತ್ತಿರುವುದು ಭಾರತದ ಸುರಕ್ಷತೆಯನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದೆ.
ಸಾಂಸ್ಕೃತಿಕ ಪುನರುತ್ಥಾನ, ಪರಂಪರೆಯಿಂದ ಪ್ರಗತಿಯತ್ತ.
ಸಂಸ್ಕೃತಿ ಎನ್ನುವುದು ದೇಶದ ಆತ್ಮವಾಗಿದೆ. ಪ್ರಧಾನಮಂತ್ರಿಯವರು ಯಾವಾಗಲೂ ಹೇಳುವಂತೆ ಅಭಿವೃದ್ಧಿಯೂ ಬೇಕು, ಪರಂಪರೆಯೂ ಬೇಕು. 2025ರಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರದ ಮೇಲೆ ಧರ್ಮಧ್ವಜ ಹಾರಿಸಿದ್ದು ಒಂದು ನಾಗರಿಕತೆಯ ಪುನರುತ್ಥಾನದ ಪರಾಕಾಷ್ಠೆಯಾಗಿದೆ. ಇದರ ಜೊತೆಗೆ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಮಹಾಕುಂಭಮೇಳದಲ್ಲಿ ಸುಮಾರು 66 ಕೋಟಿ ಭಕ್ತರು ಪಾಲ್ಗೊಂಡಿದ್ದು ವಿಶ್ವದ ಅತಿದೊಡ್ಡ ಆಧ್ಯಾತ್ಮಿಕ ಸಮಾಗಮವಾಗಿ ಜಗತ್ತನ್ನೇ ಅಚ್ಚರಿಗೊಳಿಸಿತು.
ಹೌದು, ಜಾಗತಿಕ ವೇದಿಕೆಯಲ್ಲೂ ಭಾರತದ ಸಾಂಸ್ಕೃತಿಕ ಶಕ್ತಿ ಅಥವಾ ಸಾಫ್ಟ್ ಪವರ್ ಅಂತ ಏನ್ ಹೇಳ್ತೀವಿ ಅದು ಹೆಚ್ಚುತ್ತಾ ಇದೆ.
ಯುನೆಸ್ಕೋ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ದೀಪಾವಳಿ ಹಬ್ಬವನ್ನು ಸೇರಿಸಿರೋದು ಭಾರತೀಯ ಮೌಲ್ಯಗಳಿಗೆ ಸಿಕ್ಕ ಜಾಗತಿಕ ಮನ್ನಣೆಯಾಗಿದೆ. ಇದು ಈ ಪಟ್ಟಿಯಲ್ಲಿ ಸೇರಿದ ಭಾರತದ 16ನೇ ಅಂಶವಾಗಿದೆ. ಮರಾಠ ಮಿಲಿಟರಿ ಲ್ಯಾಂಡ್ಸ್ಕೇಪ್ಗಳನ್ನು ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿದ 44ನೇ ಭಾರತೀಯ ತಾಣವಾಗಿ ಗುರುತಿಸಲಾಗಿದೆ.
ಅಷ್ಟೇ ಅಲ್ಲ, 127 ವರ್ಷಗಳ ಹಿಂದೆ ಬುದ್ಧನ ಪವಿತ್ರ ಅವಶೇಷಗಳನ್ನು ಪಿಪ್ರಾಹ್ವದಿಂದ ಭಾರತಕ್ಕೆ ಮರಳಿ ತರಲಾಗಿದೆ. ಹಾಗೆ ವಂದೇ ಮಾತರಂ ಗೀತೆಯ 150ನೇ ವರ್ಷಾಚರಣೆಯ ಪ್ರಯುಕ್ತ 1.60 ಕೋಟಿಗೂ ಹೆಚ್ಚು ಜನ ಈ ಗೀತೆಯನ್ನು ಹಾಡಿ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಕೇಂದ್ರದ ಪ್ರಸಾದ್ ಯೋಜನೆಯಡಿ 524 ವರ್ಷ ಹಳೆಯ ತ್ರಿಪುರ ಸುಂದರಿ ದೇವಸ್ಥಾನದ ಪುನರ್ನಿರ್ಮಾಣ ಮಾಡಲಾಗಿದೆ. ಈ ಸಾಂಸ್ಕೃತಿಕ ಪುನರುತ್ಥಾನವು ಕೇವಲ ಧಾರ್ಮಿಕ ಭಾವನೆಯಲ್ಲ, ಬದಲಾಗಿ ಆಧ್ಯಾತ್ಮಿಕ ಪ್ರವಾಸೋದ್ಯಮದ ಮೂಲಕ ದೇಶದ ಆರ್ಥಿಕತೆಗೆ ಕೋಟ್ಯಂತರ ರೂಪಾಯಿಗಳ ಕೊಡುಗೆ ನೀಡ್ತಾ ಇದೆ. ಜೊತೆಗೆ ಸ್ಥಳೀಯರಿಗೆ ಉದ್ಯೋಗದ ಅವಕಾಶವನ್ನು ಕೂಡ ಇದು ನೀಡ್ತಾ ಇದೆ.
ಉತ್ಪಾದನಾ ಕ್ರಾಂತಿ, ಜಾಗತಿಕ ಕಾರ್ಖಾನೆಯಾಗಿ ಭಾರತ.
ಉತ್ಪಾದನಾ ವಲಯದಲ್ಲಿ ಭಾರತ ಇಂದು ಜಾಗತಿಕ ಪೂರೈಕೆ ಸರಪಳಿಯ ಅವಿಭಾಜ್ಯ ಅಂಗವಾಗಿದೆ. ಮೇಕ್ ಇನ್ ಇಂಡಿಯಾ ಅಭಿಯಾನವು ಇಂದು ದಶಕವನ್ನು ಪೂರೈಸುತ್ತಿದ್ದು, ಅದರ ಫಲಗಳು 2025ರಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇವೆ. 2014ರಲ್ಲಿ ಕೇವಲ 2 ಮೊಬೈಲ್ ತಯಾರಿಕಾ ಘಟಕಗಳಿದ್ದ ದೇಶದಲ್ಲಿ ಇಂದು 300ಕ್ಕೂ ಹೆಚ್ಚು ಘಟಕಗಳಿವೆ. ಇಂದು ಭಾರತದಲ್ಲಿ ಮಾರಾಟವಾಗುವ 99% ಫೋನ್ಗಳು ಇಲ್ಲೇ ತಯಾರಾಗ್ತಿವೆ ಎಂಬುದು ಒಂದು ಅದ್ಭುತ ಮೈಲಿಗಲ್ಲು.
ಹೌದು, ಇದು ಉತ್ಪನ್ನ ಆಧಾರಿತ ಪ್ರೋತ್ಸಾಹಧನ PLI ಯೋಜನೆಯ ದೊಡ್ಡ ಯಶಸ್ಸು. ಆಪಲ್ ಐಫೋನ್ 17 ಉತ್ಪಾದನೆಯನ್ನು ಭಾರತದಲ್ಲಿ ಆರಂಭಿಸುವುದು ನಮಗೆ ಸಿಕ್ಕ ಜಾಗತಿಕ ಪ್ರಮಾಣೀಕರಣವಾಗಿದೆ. ಎಲೆಕ್ಟ್ರಾನಿಕ್ಸ್ ಉತ್ಪಾದನೆಯು 11.5 ಲಕ್ಷ ಕೋಟಿ ರೂಪಾಯಿವರೆಗೆ ಏರಿದ್ದಾಗಿದೆ. ಸುಮಾರು 25 ಲಕ್ಷ ಉದ್ಯೋಗಗಳನ್ನು ಇದು ಸೃಷ್ಟಿಸಿದೆ. ಸೆಮಿಕಂಡಕ್ಟರ್ ವಲಯದಲ್ಲಿ 1.60 ಲಕ್ಷ ಕೋಟಿ ರೂಪಾಯಿ ಹೂಡಿಕೆಯೊಂದಿಗೆ 10 ಘಟಕಗಳಿಗೆ ಅನುಮೋದನೆ ನೀಡಲಾಗಿದೆ. ಭಾರತದ ಸ್ವದೇಶಿ ಮೈಕ್ರೋಪ್ರಾಸೆಸರ್ ಚಿಪ್ ARKA ಅರ್ಕಾ ಮತ್ತು BSNLನ ಸ್ವದೇಶಿ 4G 5G ತಂತ್ರಜ್ಞಾನವು ಭಾರತವನ್ನು ತಾಂತ್ರಿಕವಾಗಿ ಸ್ವಾವಲಂಬಿಯಾಗಿಸಿವೆ.
ಇನ್ನು ಸೌರಶಕ್ತಿ ಉತ್ಪಾದನೆಯಲ್ಲಿ ನಾವು 100 ಗಿಗಾವ್ಯಾಟ್ ಮೈಲಿಗಲ್ಲು ತಲುಪಿದ್ದೇವೆ. ಫಾಕ್ಸ್ಕಾನ್ ಬೆಂಗಳೂರಿನಲ್ಲಿ ತನ್ನ ಬೃಹತ್ ಘಟಕವನ್ನು ಆರಂಭಿಸಿದೆ. ಗೂಗಲ್ ಕೂಡ ತನ್ನ ಪಿಕ್ಸೆಲ್ ಫೋನ್ಗಳನ್ನು ಭಾರತದಲ್ಲೇ ತಯಾರಿಸಲು ಸಿದ್ಧತೆ ನಡೆಸ್ತಾ ಇದೆ. ಈ ಉತ್ಪಾದನಾ ಕ್ರಾಂತಿಯು ಭಾರತವನ್ನು ಜಾಗತಿಕ ಉತ್ಪಾದನಾ ಹಬ್ ಆಗಿ ರೂಪಿಸ್ತಾ ಇದೆ. ಇದು ಉದ್ಯೋಗ ಸೃಷ್ಟಿ ಮಾತ್ರವಲ್ಲದೆ ದೇಶದ ರಫ್ತು ಸಾಮರ್ಥ್ಯವನ್ನು ಹೆಚ್ಚಿಸುವ ಮೂಲಕ ವಿದೇಶಿ ವಿನಿಮಯವನ್ನು ಉಳಿಸ್ತಾ ಇದೆ.
ಕ್ರೀಡೆ ಮತ್ತು ಯುವ ಸಬಲೀಕರಣ, ಖೇಲೋ ಭಾರತ್ನಿಂದ ಒಲಿಂಪಿಕ್ಸ್ವರೆಗೆ.
ನೋಡಿ, ಇಲ್ಲಿಯವರೆಗೆ ನಾವು ತೆರಿಗೆ, ಮೂಲಸೌಕರ್ಯ ಮತ್ತು ರಕ್ಷಣಾ ಸುಧಾರಣೆಗಳ ಬಗ್ಗೆ ಬಹಳ ಆಳವಾಗಿ ಚರ್ಚೆಯನ್ನು ನಡೆಸಿದ್ವಿ. ಈಗ ನಾವು ನವಭಾರತದ ಮತ್ತೊಂದು ಪ್ರಮುಖ ಮೈಲಿಗಲ್ಲಾದಂತಹ ಕ್ರೀಡಾ ಕ್ಷೇತ್ರದ ಬಗ್ಗೆ ಗಮನ ಹರಿಸೋಣ. 2025ರಲ್ಲಿ ಭಾರತವು ಕ್ರೀಡೆಯಲ್ಲಿ ಕೇವಲ ಪದಕಗಳನ್ನು ಗೆಲ್ಲೋದಕ್ಕೆ ಮಾತ್ರ ಸೀಮಿತವಾಗದೆ ಒಂದು ಕ್ರೀಡಾ ಶಕ್ತಿಯಾಗಿ ಹೊರಹೊಮ್ಮಿದೆ. 2025ರ ಕ್ರೀಡಾ ಸುಧಾರಣೆಗಳು ಭಾರತದ ಕ್ರೀಡಾ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನ ಬರೆದಿವೆ. ಪ್ರಧಾನಮಂತ್ರಿಯವರ ನಾಯಕತ್ವದಲ್ಲಿ ಸರ್ಕಾರವು ಕೇವಲ ಕ್ರೀಡಾಪಟುಗಳಿಗೆ ಸೌಲಭ್ಯ ನೀಡುವುದಲ್ಲದೆ ದೇಶದಲ್ಲಿ ಒಂದು ಕ್ರೀಡಾ ಸಂಸ್ಕೃತಿಯನ್ನು ರೂಪಿಸುತ್ತಿದೆ. ಈ ವರ್ಷದ ಬಜೆಟ್ನಲ್ಲಿ ಕ್ರೀಡೆಗಾಗಿ 3,794 ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ. ಇದು ಹಿಂದೆಂದೂ ಕಂಡಿರದ ಬೃಹತ್ ಮೊತ್ತವಾಗಿದೆ. ಈ ಹೂಡಿಕೆಯ ಫಲವಾಗಿ ನಾವು ಇಂದು 2036ರ ಒಲಿಂಪಿಕ್ಸ್ ಆತಿಥ್ಯ ವಹಿಸಲು ಜಾಗತಿಕ ವೇದಿಕೆಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದೇವೆ.
ಹೌದು, ಸರ್ಕಾರ ಜಾರಿಗೆ ತಂದಿರುವ ಖೇಲೋ ಭಾರತ್ ನೀತಿ 2025 ಕೇವಲ ನಗರಗಳಿಗೆ ಸೀಮಿತವಾಗದೆ ಹಳ್ಳಿ ಹಳ್ಳಿಗಳಲ್ಲಿರುವ ಪ್ರತಿಭೆಗಳನ್ನು ಹುಡುಕಿ ಅವರಿಗೆ ವಿಶ್ವದರ್ಜೆಯ ತರಬೇತಿ ನೀಡ್ತಾ ಇವೆ. ಇನ್ನು ಸಾಧನೆಗಳ ವಿಷಯಕ್ಕೆ ಬಂದರೆ 2025ರಲ್ಲಿ ನಮ್ಮ ಮಹಿಳಾ ಕ್ರಿಕೆಟ್ ತಂಡ ಐಸಿಸಿ ಮಹಿಳಾ ವಿಶ್ವಕಪ್ ಜಯಿಸಿದ್ದು ಮತ್ತು ಅಂಧ ಮಹಿಳಾ ಕ್ರಿಕೆಟ್ ತಂಡವು ಚೊಚ್ಚಲ T20 ವಿಶ್ವಕಪ್ ಗೆದ್ದುಕೊಂಡಿದ್ದು ಭಾರತೀಯ ಮಹಿಳಾ ಶಕ್ತಿಗೆ ಹಿಡಿದ ಕೈಗನ್ನಡಿಯಾಗಿದೆ. ಏಷ್ಯನ್ ಯೂತ್ ಗೇಮ್ಸ್ನಲ್ಲಿ ಭಾರತದ ಕ್ರೀಡಾಪಟುಗಳು 48 ಪದಕಗಳನ್ನು ಗೆದ್ದು ಪದಕ ಪಟ್ಟಿಯಲ್ಲಿ 6ನೇ ಸ್ಥಾನ ಪಡೆದಿರೋದು ನಮ್ಮ ಯುವ ಪ್ರತಿಭೆಗಳ ಸಾಮರ್ಥ್ಯವನ್ನು ತೋರಿಸ್ತಾ ಇದೆ. ಕ್ರೀಡೆಯನ್ನು ಶಿಕ್ಷಣದ ಭಾಗವಾಗಿ ಪರಿಗಣಿಸಿರುವುದು ಮತ್ತು ಪ್ರತಿ ಜಿಲ್ಲೆಯಲ್ಲೂ ಖೇಲೋ ಇಂಡಿಯಾ ಕೇಂದ್ರಗಳನ್ನು ಸ್ಥಾಪಿಸಿರುವುದು ಲಕ್ಷಾಂತರ ಯುವಕರಿಗೆ ಕ್ರೀಡೆಯನ್ನೇ ವೃತ್ತಿಯನ್ನಾಗಿ ಸ್ವೀಕರಿಸಲು ದೃಢವಾದ ಅಡಿಪಾಯ ಹಾಕಿಕೊಟ್ಟಿದೆ.
ಸುಸ್ಥಿರ ಅಭಿವೃದ್ಧಿಗಾಗಿ ಇಂಧನ ಸುಧಾರಣೆ ಮತ್ತು ಶಾಂತಿ ಮಸೂದೆ.
ನೋಡಿ, ಕ್ರೀಡೆಯ ಸಂಭ್ರಮದ ನಡುವೆಯೇ ನಾವು ದೇಶದ ಇಂಧನ ಭದ್ರತೆಯ ಬಗ್ಗೆಯೂ ಗಂಭೀರವಾಗಿ ಯೋಚಿಸಬೇಕಾಗಿದೆ. 2025ರಲ್ಲಿ ಜಾರಿಗೆ ಬಂದಂತಹ ಶಾಂತಿ ಮಸೂದೆ, ಅಂದರೆ ಸುಸ್ಥಿರ ಇಂಧನ ಶಕ್ತಿಯ ಮೂಲಕ ನವಭಾರತದ ನಿರ್ಮಾಣ ಮಸೂದೆ, ಇಂಧನ ಕ್ಷೇತ್ರದಲ್ಲಿ ಒಂದು ದೊಡ್ಡ ಮೈಲಿಗಲ್ಲಾಗಿದೆ. 6 ದಶಕಗಳ ಹಳೆಯ ಪರಮಾಣು ಇಂಧನ ಕಾನೂನನ್ನು ಬದಲಾಯಿಸುವ ಮೂಲಕ ಈಗ ಈ ವಲಯದಲ್ಲಿ ಖಾಸಗಿ ಹೂಡಿಕೆಗೆ ಸರ್ಕಾರವು ಬಾಗಿಲನ್ನು ತೆರೆದಿದೆ. ಈ ನಿರ್ಧಾರವು ಕೇವಲ ದೇಶೀಯ ಖಾಸಗಿ ಕಂಪನಿಗಳನ್ನು ಅಲ್ಲದೆ ಜಾಗತಿಕ ಹೂಡಿಕೆದಾರರನ್ನೂ ಕೂಡ ಸೆಳೆಯುತ್ತಿದೆ. ಇದರಿಂದಾಗಿ 2047ರ ವೇಳೆಗೆ ಭಾರತದ ಪರಮಾಣು ವಿದ್ಯುತ್ ಉತ್ಪಾದನೆಯು 12ರಿಂದ 14 ಪಟ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ. ಇದು ಸುಮಾರು 100ರಿಂದ 150 ಬಿಲಿಯನ್ ಡಾಲರ್ಗಳಷ್ಟು ಬೃಹತ್ ಬಂಡವಾಳವನ್ನು ದೇಶಕ್ಕೆ ತರಲಿದೆ.
ಹೌದು, ಈ ಶಾಂತಿ ಬಿಲ್ನ ಮತ್ತೊಂದು ವಿಶೇಷತೆ ಅಂದರೆ 2033ರ ವೇಳೆಗೆ 0.3ರಿಂದ 1 ಗಿಗಾವ್ಯಾಟ್ ಸಾಮರ್ಥ್ಯದ ಸಣ್ಣ ಮಾಡ್ಯುಲರ್ ರಿಯಾಕ್ಟರ್ಗಳನ್ನು ಸ್ಥಾಪಿಸಲು ಇದು ಹಾದಿ ಮಾಡಿಕೊಡ್ತಾ ಇದೆ. ಇದು ದೊಡ್ಡ ಮಟ್ಟದ ಯೋಜನೆಯ ಜೊತೆಗೆ ಸ್ಥಳೀಯ ಮಟ್ಟದ ಇಂಧನ ಅಗತ್ಯಗಳನ್ನು ಪೂರೈಸಲು ಸಹಕಾರಿಯಾಗಿದೆ. ಇನ್ನು ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ನಾವು ಈಗಾಗಲೇ 100 ಗಿಗಾವ್ಯಾಟ್ ಸೌರಶಕ್ತಿ ಉತ್ಪಾದನೆಯ ಮೈಲಿಗಲ್ಲನ್ನು ದಾಟಿದ್ದೇವೆ. 16,300 ಕೋಟಿ ವೆಚ್ಚದ ರಾಷ್ಟ್ರೀಯ ನಿರ್ಣಾಯಕ ಖನಿಜ ಮಿಷನ್ ಪ್ರಾರಂಭಿಸಿರುವುದು ಕೇವಲ ಇಂಧನಕ್ಕಾಗಿ ಮಾತ್ರವಲ್ಲ, ಬದಲಾಗಿ ಎಲೆಕ್ಟ್ರಿಕ್ ವಾಹನಗಳ ಕ್ರಾಂತಿಗೆ ಬೇಕಾದ ಲಿಥಿಯಂ ಮತ್ತು ಕೋಬಾಲ್ಟ್ ಲಭ್ಯತೆಯನ್ನು ಖಚಿತಪಡಿಸಲು ಸಹಕಾರಿಯಾಗಿದೆ. ಪರಿಸರ ರಕ್ಷಣೆ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಸಮತೋಲನಗೊಳಿಸುವಲ್ಲಿ ಭಾರತ ಇಂದು ಜಗತ್ತಿಗೆ ಮಾದರಿಯಾಗಿದೆ.
ಬಾಹ್ಯಾಕಾಶ ಕ್ರಾಂತಿ, ಗಗನಯಾನ್ ಮತ್ತು ನವನವೀನ ಸಂಶೋಧನೆ.
ಬಾಹ್ಯಾಕಾಶ ತಂತ್ರಜ್ಞಾನದ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಜಗತ್ತಿನ ಮುಂಚೂಣಿ ಸಂಸ್ಥೆಯಾಗಿ ಬೆಳೆದಿದೆ ಅನ್ನೋದನ್ನ ನಾವು ಹೆಮ್ಮೆಯಿಂದ ಸ್ಮರಿಸಲೇಬೇಕಾಗತ್ತೆ. 2025 ಭಾರತದ ಬಾಹ್ಯಾಕಾಶ ಇತಿಹಾಸದಲ್ಲಿ ಒಂದು ಸುವರ್ಣ ವರ್ಷವಾಗಿ ದಾಖಲಾಗಿದೆ. ಜುಲೈನಲ್ಲಿ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ ಮೊದಲ ಭಾರತೀಯ ಗಗನಯಾತ್ರಿಯಾಗಿ ಇತಿಹಾಸವನ್ನು ನಿರ್ಮಿಸಿದ್ರು. ಇದು ನಮ್ಮದೇ ಆದ ಗಗನ್ಯಾನ್ ಮಿಷನ್ಗೆ ಬೇಕಾದ ಅಮೂಲ್ಯವಾದ ಅನುಭವವನ್ನು ತಂದುಕೊಟ್ಟಿದೆ. ಇಸ್ರೋ ಮತ್ತು ನಾಸಾ ಜಂಟಿಯಾಗಿ ನಿಸಾರ್ ಉಪಗ್ರಹವನ್ನ ಉಡಾವಣೆ ಮಾಡಿರುವಂತಹದ್ದು ಹವಾಮಾನ ಬದಲಾವಣೆಯ ಪತ್ತೆ ಹಚ್ಚುವಿಕೆಯಲ್ಲಿ ಜಗತ್ತಿಗೆ ದೊಡ್ಡ ಕೊಡುಗೆಯಾಗಿದೆ.
ಬಾಹ್ಯಾಕಾಶದಲ್ಲಿ ಉಪಗ್ರಹಗಳನ್ನು ಪರಸ್ಪರ ಜೋಡಿಸುವ ಸ್ಪೇಡೆಕ್ಸ್ ಮಿಷನ್ ಸಾಧನೆಯು ಭಾರತವನ್ನು ಈ ಸಾಮರ್ಥ್ಯ ಹೊಂದಿರುವ ವಿಶ್ವದ ನಾಲ್ಕೇ ನಾಲ್ಕು ರಾಷ್ಟ್ರಗಳ ಸಾಲಿಗೆ ಸೇರಿಸಿದೆ. ಇದು ನಮ್ಮದೇ ಆದ ಭಾರತೀಯ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಿಸುವ ಕನಸಿಗೆ ದೊಡ್ಡ ಬಲ ನೀಡಿದೆ. ಖಾಸಗಿ ಬಾಹ್ಯಾಕಾಶ ವಲಯದಲ್ಲೂ ಸ್ಕೈರೂಟ್ ಏರೋಸ್ಪೇಸ್ನ ವಿಕ್ರಮ್ 1 ರಾಕೆಟ್ನಂತಹ ನಾವೀನ್ಯತೆಗಳು ಬಾಹ್ಯಾಕಾಶ ಕ್ಷೇತ್ರವನ್ನು ಉದ್ಯಮವಾಗಿಯೂ ಬೆಳೆಸುತ್ತಿವೆ. ಇಂದು ಬಾಹ್ಯಾಕಾಶ ತಂತ್ರಜ್ಞಾನವು ಕೇವಲ ವಿಜ್ಞಾನಿಗಳಿಗಷ್ಟೇ ಸೀಮಿತವಾಗಿಲ್ಲ. ಅದು ಕೃಷಿ ಕ್ಷೇತ್ರದಲ್ಲಿ ಬೆಳೆಗಳ ಅಂದಾಜು ಮಾಡಲು ಮತ್ತು ಗ್ರಾಮೀಣ ಭಾಗಗಳಲ್ಲಿ ಸುಧಾರಿತ ಸಂಪರ್ಕ ಕಲ್ಪಿಸಲು ಪ್ರಾಯೋಗಿಕವಾಗಿ ಬಳಕೆಯಾಗುತ್ತಿರುವುದು ಈ ಸುಧಾರಣೆಗಳ ನೈಜ ಯಶಸ್ಸಾಗಿದೆ.
ಗ್ರಾಮೀಣಾಭಿವೃದ್ಧಿ, ವಿಕಸಿತ ಭಾರತ, ಜಿ ರಾಮ್ಜಿ ಮಸೂದೆ.
ಹಳ್ಳಿಗಳ ಸುಧಾರಣೆಯ ವಿಷಯಕ್ಕೆ ಬಂದರೆ 2025ರಲ್ಲಿ ತಂದಿರುವಂತಹ ವಿಕಸಿತ ಭಾರತ ಜಿ ರಾಮ್ಜಿ ಮಸೂದೆ ಹಳ್ಳಿಗಳ ಆರ್ಥಿಕತೆಯನ್ನು ಸ್ವಾವಲಂಬಿಯಾಗಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಇದು ಕೇವಲ ಉದ್ಯೋಗ ಖಾತರಿ ಯೋಜನೆಯಲ್ಲ, ಬದಲಾಗಿ ಹಳ್ಳಿಗಳ ಶಾಶ್ವತ ಆಸ್ತಿಗಳನ್ನು ನಿರ್ಮಿಸುವ ಮೂಲಕ ಗ್ರಾಮಗಳ ಚಿತ್ರಣವನ್ನೇ ಬದಲಿಸುವ ಅಭಿಯಾನವೂ ಕೂಡ ಆಗಿದೆ.
ಈ ಯೋಜನೆಯಡಿ ಉದ್ಯೋಗ ಖಾತರಿ ದಿನಗಳನ್ನು 100ರಿಂದ 125ಕ್ಕೆ ಏರಿಸಲಾಗಿದ್ದು, ಇದರಿಂದ ಪ್ರತಿ ಕುಟುಂಬಕ್ಕೆ ವಾರ್ಷಿಕ ಸುಮಾರು 6,675ರಷ್ಟು ಹೆಚ್ಚಿನ ಆದಾಯ ಸಿಗ್ತಾ ಇದೆ. ಇದು ಗ್ರಾಮೀಣ ಭಾಗದ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುವ ದೊಡ್ಡ ಪ್ರಯತ್ನದ ಭಾಗವಾಗಿದೆ.
ಹೌದು, ಇದು ಒಟ್ಟು 8.6 ಕೋಟಿ ಕುಟುಂಬಗಳಿಗೆ ವಾರ್ಷಿಕ ಸುಮಾರು 60,000 ಕೋಟಿ ರೂಪಾಯಿಗಳಷ್ಟು ಹಣವನ್ನು ತಲುಪಿಸ್ತಾ ಇದೆ. ಈ ಹಣವು ಹಳ್ಳಿಯಲ್ಲೇ ಶಾಶ್ವತ ಮೂಲಸೌಕರ್ಯಗಳಾದ ಶಾಲಾ ಕಟ್ಟಡಗಳು, ರಸ್ತೆಗಳು ಮತ್ತು ಸಣ್ಣ ನೀರಾವರಿ ಯೋಜನೆಗಳ ನಿರ್ಮಾಣಕ್ಕೆ ವಿನಿಯೋಗವಾಗ್ತಿವೆ. ಡಿಜಿಟಲ್ ಗ್ರಾಮಗಳ ಮೂಲಕ ಹಳ್ಳಿ ಹಳ್ಳಿಗಳಿಗೂ ಹೈಸ್ಪೀಡ್ ಇಂಟರ್ನೆಟ್ ತಲುಪಿರುವುದು ಹಳ್ಳಿಯ ಯುವಕರು ಸ್ಥಳೀಯವಾಗಿಯೇ ಹೊಸ ಉದ್ಯೋಗಗಳನ್ನು ಸೃಜಿಸಲು ನೆರವಾಗ್ತಾ ಇದೆ. ನಕ್ಸಲ್ ಪೀಡಿತ ಗ್ರಾಮಗಳಿಗೆ ಮೊಬೈಲ್ ನೆಟ್ವರ್ಕ್ ಮತ್ತು ವಿದ್ಯುತ್ ತಲುಪಿಸಿರುವುದು ಆಡಳಿತವು ಎಷ್ಟು ದಕ್ಷವಾಗಿ ಕಟ್ಟಕಡೆಯ ಮನುಷ್ಯನನ್ನು ತಲುಪುತ್ತಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ.
ಜಾಗತಿಕ ನಾಯಕತ್ವ, ವಿಶ್ವಗುರುವಾಗಿ ಭಾರತದ ಉದಯ.
ನಮ್ಮ ಈ ಎಲ್ಲ ಸುಧಾರಣೆಗಳು ಅಂತಿಮವಾಗಿ ಜಾಗತಿಕ ಮಟ್ಟದಲ್ಲಿ ಭಾರತದ ಸ್ಥಾನಮಾನವನ್ನು ಮತ್ತಷ್ಟು ಎತ್ತರಿಸಿವೆ. ಜಾಗತಿಕ ಸಮೀಕ್ಷೆಗಳ ಪ್ರಕಾರ ಪ್ರಧಾನಮಂತ್ರಿಯವರ ಜನಪ್ರಿಯತೆ ಇಂದು 75%ಕ್ಕೂ ಅಧಿಕವಾಗಿದೆ. ಇದು ಯಾವುದೇ ಜಾಗತಿಕ ನಾಯಕನಿಗೆ ಅಸೂಯೆ ಹುಟ್ಟಿಸುವಂತದ್ದಾಗಿದೆ. ಅವರು ಪಡೆದಿರುವಂತಹ 29 ಅಂತಾರಾಷ್ಟ್ರೀಯ ಗೌರವಗಳು ಕೇವಲ ವೈಯಕ್ತಿಕ ಸಾಧನೆಯಲ್ಲ, ಅದು ಭಾರತದ 140 ಕೋಟಿ ಜನರಿಗೆ ಜಗತ್ತು ನೀಡುತ್ತಿರುವಂತಹ ಮನ್ನಣೆಯಾಗಿದೆ. ರಷ್ಯಾ, ಇಥಿಯೋಪಿಯಾ ಮತ್ತು ಜೋರ್ಡಾನ್ ನಾಯಕರು ನೀಡಿದ ಅತಿ ಉನ್ನತ ನಾಗರಿಕ ಪ್ರಶಸ್ತಿಗಳು ಭಾರತದ ರಾಜತಾಂತ್ರಿಕ ವಿಜಯವನ್ನೇ ಸಾರ್ತಾ ಇದ್ದಾವೆ.
ನಿಜ, ಗ್ಲೋಬಲ್ ಸೌತ್ ಅಂದರೆ ಜಾಗತಿಕ ದಕ್ಷಿಣದ ಧ್ವನಿಯಾಗಿ ಭಾರತ ಇಂದು ಜಾಗತಿಕ ವೇದಿಕೆಗಳಲ್ಲಿ ಬಡ ರಾಷ್ಟ್ರಗಳ ಪರವಾಗಿ ಮಾತನಾಡ್ತಾ ಇದೆ. ಉಕ್ರೇನ್ ಸಂಘರ್ಷದ ಸಮಯದಲ್ಲಿ ಭಾರತ ವಹಿಸಿದ ಶಾಂತಿ ಸಂಧಾನಕಾರನ ಪಾತ್ರ ನಮ್ಮ ದೇಶದ ನೈತಿಕ ಶಕ್ತಿಯನ್ನು ತೋರಿಸಿದೆ. ಇಂದು ಜಗತ್ತು ಭಾರತವನ್ನು ಕೇವಲ ಒಂದು ದೊಡ್ಡ ಮಾರುಕಟ್ಟೆಯಾಗಿ ನೋಡುತ್ತಿಲ್ಲ, ಬದಲಾಗಿ ಜಾಗತಿಕ ಬಿಕ್ಕಟ್ಟುಗಳಿಗೆ ಪರಿಹಾರ ನೀಡುವ ವಿಶ್ವ ಮಿತ್ರನಾಗಿ ನೋಡುತ್ತಿದೆ. ಈ ಎಲ್ಲಾ ಸುಧಾರಣೆಗಳು ಅಂತಿಮವಾಗಿ ನಮ್ಮನ್ನು 2047ರ ವಿಕಸಿತ ಭಾರತದ ಗುರಿಯತ್ತ ದೃಢವಾಗಿ ಕೊಂಡೊಯ್ತಾ ಇದೆ ಎಂಬುದು ನಿಸ್ಸಂದೇಹ.
ನೋಡಿ, ಇಂದಿನ ನಮ್ಮ ಚರ್ಚೆಯ ವಿಷಯ ಬಹಳ ಅರ್ಥಪೂರ್ಣವಾಗಿತ್ತು. ನಾವು ತೆರಿಗೆ ಸುಧಾರಣೆಯಿಂದ ಪ್ರಾರಂಭಿಸಿ ಜಾಗತಿಕ ನಾಯಕತ್ವದವರೆಗೆ 2025ರ 10 ಪ್ರಮುಖ ಮೈಲಿಗಲ್ಲುಗಳನ್ನು ವಿಶ್ಲೇಷಣೆ ಮಾಡಿದ್ದೇವೆ. ಈ ಎಲ್ಲ ಚರ್ಚೆಯಿಂದ ಒಂದು ಮಾತು ಸ್ಪಷ್ಟವಾಗ್ತಾ ಇದೆ: ಭಾರತವು ಇಂದು ಸರಿಯಾದ ಹಾದಿಯಲ್ಲಿದೆ, ಹಾಗೆಯೇ ತನ್ನ ಗುರಿಯ ಬಗ್ಗೆ ಅಚಲವಾದ ನಂಬಿಕೆಯನ್ನು ಕೂಡ ಹೊಂದಿದೆ. 2025 ಕೇವಲ ಒಂದು ಸುಧಾರಣಾ ವರ್ಷವಾಗಿ ಉಳಿಯದೆ ಒಂದು ಸಮೃದ್ಧ ಮತ್ತು ಸ್ವಾವಲಂಬಿ ಭಾರತದ ಸುವರ್ಣ ಯುಗದ ಆರಂಭವಾಗಿ ಇತಿಹಾಸದಲ್ಲಿ ದಾಖಲಾಗಲಿದೆ.
ಖಂಡಿತ, ಸುಧಾರಣೆಗಳು ಕೇವಲ ಅಂಕಿಅಂಶಗಳಲ್ಲ, ಅವು ಸಾಮಾನ್ಯ ನಾಗರಿಕನ ಜೀವನದಲ್ಲಿ ತಂದಿರುವ ನೈಜ ಬದಲಾವಣೆಗಳು.
ತೆರಿಗೆದಾರರಿಗೆ ಸಿಕ್ಕ ಸಮಾಧಾನ, ಕ್ರೀಡಾಪಟುಗಳ ಉತ್ಸಾಹ, ಹಳ್ಳಿಗಳ ಜನರಿಗೆ ಸಿಕ್ಕ ಉದ್ಯೋಗ ಮತ್ತು ಬಾಹ್ಯಾಕಾಶದಲ್ಲಿನ ನಮ್ಮ ಸಾಧನೆ ಇವೆಲ್ಲವೂ ಒಟ್ಟಾಗಿ ನವಭಾರತದ ಶಕ್ತಿಯನ್ನು ಬಿಂಬಿಸ್ತಾ ಇವೆ. ಪ್ರತಿಯೊಬ್ಬ ಭಾರತೀಯನೂ ಈ ಪರಿವರ್ತನೆಯ ಪರ್ವದಲ್ಲಿ ಪಾಲುದಾರನಾಗಿದ್ದಾನೆ ಎಂಬುದು ನಮಗೆ ಹೆಮ್ಮೆಯ ವಿಷಯವಾಗಿದೆ. ಇದೇ ರೀತಿಯ ಸಕಾರಾತ್ಮಕ ಹಾದಿಯಲ್ಲಿ ನಾವು ಒಟ್ಟಾಗಿ ಮುಂದೆ ಸಾಗೋಣ ಎನ್ನುತ್ತಾ ಇಂದಿನ ಈ ವಿಶೇಷ ಸಂವಾದವನ್ನು ಮುಗಿಸೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳು ಚೇತನ್ ಅವರೇ.
ಧನ್ಯವಾದಗಳು.
ಆಕಾಶವಾಣಿ ಸುದ್ದಿ ವಿಭಾಗ ಪ್ರಸ್ತುತಪಡಿಸಿದ ವಿಶೇಷ ಸಂವಾದ ಕಾರ್ಯಕ್ರಮ ಪರಿವರ್ತನೆಯ ಪರ್ವ ಸುಧಾರಣೆಗಳ ವರ್ಷ 2025 ಕೇಳಿದಿರಿ. ಭಾಗವಹಿಸಿದವರು ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗದ ಅಭಯ್ ಮತ್ತು ಚೇತನ್. ಸಮಗ್ರ ನಿರ್ವಹಣೆ ಬೆಂಗಳೂರು ಆಕಾಶವಾಣಿ ಸುದ್ದಿ ವಿಭಾಗದ ಮುಖ್ಯಸ್ಥರು ಹಾಗೂ ಉಪನಿರ್ದೇಶಕರಾದ ರಾಯ್ ಚಾಕೋ.